Hello friends, welcome back to Mahesh Kori YouTube channel. Friends, ಹೇಗಿದ್ದೀರಾ ಎಲ್ಲರೂ? ಈ ವಿಡಿಯೋ ಮಾಡ್ತಾ ಇರೋದು first year and second year result ಬಗ್ಗೆ ಮಾಹಿತಿ ಇರುವಂಥದ್ದು. ನೋಡಿ, ಈಗಾಗಲೇ ರಿಸಲ್ಟ್ ಬಗ್ಗೆ ಆ, ನೀವು ಎಲ್ಲರೂ ಕಾಯ್ತಾ ಇದ್ದೀರಾ. ಇವನ್ ಇನ್ಕ್ಲೂಡ್ ಇನ್ಕ್ಲೂಡ್ ನಾನು ಕೂಡ ಕಾಯ್ತಾ ಇದ್ದೀನಿ. ಬಟ್ ವ್ಯಾಲ್ಯೂಯೇಷನ್ ಅಂತೂ ಕಂಪ್ಲೀಟ್ ಆಗಿದೆ. ನಾನು ವ್ಯಾಲ್ಯೂಯೇಷನ್ಗೆ ಹೋಗುವಂತಹ ಡಾಕ್ಟರ್ಗಳಿಗೆ ಮತ್ತು ಲೆಕ್ಚರ್ಗಳಿಗೆ ಕೇಳಿ ನೋಡಿದಾಗ, ವ್ಯಾಲ್ಯೂಯೇಷನ್ ನಾವು ಹೋಗ್ತಾ ಇಲ್ಲ, ಎಲ್ಲ ಕಂಪ್ಲೀಟ್ ಆಗಿದೆ, ಯಾವುದು ಕೂಡ ಪೇಪರ್ ಇಲ್ಲ ಅಂತ ಅವರು ಹೇಳಿರುವಂಥದ್ದು. ಅದು ಮ್, ಆ, ಸ- ನೋಡಿ, ದಿನವೇ ಈ ದಿನ ಏನಾಗಿದೆಪ್ಪ ಅಂತಂದ್ರೆ, ಪೇಪರ್ ವ್ಯಾಲ್ಯೂಯೇಷನ್ ಎಲ್ಲ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ದಾರೆ. ಆದರೆ ಬೋರ್ಡಿಗೆ ಇವತ್ತು ಕಾಲ್ ಮಾಡಿ ಕೇಳಿದಾಗ, ಮಾರ್ನಿಂಗ್ ಕಾಲ್ ಮಾಡಿ ಕೇಳಿದಾಗ, ರಿಸಲ್ಟ್ ಯಾವಾಗ ಬರುತ್ತೆ ಅಂತ ಕೇಳಿದಾಗ, ಸೊ ಬೋರ್ಡ್ನವರು ಹೇಳಿರೋದು ಇನ್ನೂ ಒಂದು ವಾರ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದು ಬೋರ್ಡ್ನವರು ಹೇಳುವಂತಹ ಮಾಹಿತಿ. ಆ, ಇನ್ನೂ ಒಂದು ವಾರ ಲೇಟ್ ಆಗುತ್ತೆ, ನೀವು ಕೂಡ ಕಾಲ್ ಮಾಡ್ಬೋದು. ಇಲ್ಲಿ ಅಫಿಷಿಯಲ್ ವೆಬ್ಸೈಟಲ್ಲಿ ಹೋಗಿ ಕಾಂಟ್ಯಾಕ್ಟ್ ಅಂತ ಇದೆಯಲ್ಲ, ಸೊ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿ ನೀವೇನು ಮಾಡ್ಬೋದು ಅಂತಂದ್ರೆ, ಇಲ್ಲಿ ಮ್, ಒಂದು ನಂಬರ್ ಬರುತ್ತೆ. ಸೊ ಈ ನಂಬರ್ಗಳಿಗೆ ನೀವು ಕಾಲ್ ಮಾಡಿಕೊಂಡು ಏನು ಮಾಡ್ಬೋದು ಅಂತಂದ್ರೆ ಮಾಹಿತಿಯನ್ನು ಪಡೆದುಕೊಳ್ಬೋದು. ಬಟ್ ಅವರು ಹೇಳಿರುವಂತಹ ಮಾಹಿತಿ ಏನು ಅಂತಂದ್ರೆ, ಇನ್ನೂ ಒಂದು ವಾರ ಲೇಟ್ ಆಗುತ್ತೆ ಮಾಹಿತಿ ಬರಲಿಕ್ಕೆ ಅಂತ ನನಗೆ ಹೇಳಿರುವಂಥದ್ದು. ಅಂದರೆ ನನಗೆ ಆ, ಅಂತ ಅಲ್ಲ, ಬಟ್ ನೀವು ಕಾಲ್ ಮಾಡಿದ್ರು ಕೂಡ ನಿಮಗೂ ಅದನ್ನು ಹೇಳ್ಬೋದು. ಆ ಆ, ಇದು ಸದ್ಯಕ್ಕೆ ಕೊ- ಕೊಟ್ಟಿರುವಂತಹ ಇನ್ಫಾರ್ಮೇಷನ್. ಬಟ್ ಎಕ್ಸ್ ನಾವು ರಿಸಲ್ಟ್ನ ಯಾವಾಗ ಆಕ್ಸೆಪ್ಟ್ ಮಾಡುವ ಎಕ್ಸ್ಪ ಎಕ್ಸ್ಪ ಮಾಡ್ಬೋದು ಅಂತಂದ್ರೆ, ನೋಡಿ, ನಾನು ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಏನಂದರೆ, ಆಲ್ರೆಡಿ ಆ ಒಂದು ತಿಂಗಳು ಆಗುತ್ತಾ ಬ ಒಂದು ತಿಂಗಳು ಆಗುತ್ತಾ ಬಂತು. ಇವಾಗ ಲೇಟ್ ಆಗಿದೆ. ರಿಸಲ್ಟ್ ಎಷ್ಟೊತ್ತಿಗೆ ಅನೌನ್ಸ್ಮೆಂಟ್ ಆಗಿ ಹಳೇದಾಗಿರ್ಬೇಕಾಗಿತ್ತು. ಆ ಈ ಒಂದು ಥರ್ಡ್ ಇಯರ್ ವಿದ್ಯಾರ್ಥಿಗಳದ್ದು ಒಂದಿಷ್ಟು ಆ, ವಿದ್ಯಾರ್ಥಿಗಳು ರಿಸಲ್ಟ್ ಕೂಡ ಇನ್ನೂ ಸಬ್ಜೆಕ್ಟ್ ಮಿಸ್ಸಿಂಗ್ ಆಗಿರೋದು ಕೂಡ ಅದನ್ನು ರಿಸಲ್ಟ್ ಮಾಡಬೇಕಿತ್ತು. ಅದನ್ನು ಕೂಡ ಕ್ಲಾರಿಫೈ ಮಾಡಿಲ್ಲ. ಆ ಬೋರ್ಡ್ನವರು ರಿಸಲ್ಟನ್ನು ಯಾಕೆ ತಡ ಮಾಡ್ತಾ ಇದ್ದಾರೆ ಕೂಡ ನಮಗೆ ಗೊತ್ತಿಲ್ಲ. ಬಟ್ ಕಾಲ್ ಮಾಡಿ ಕೇಳಿದ ಕೇ- ಕೇಳಿದಾಗ ಹೇಳಿರುವಂಥದ್ದು ಅಂದರೆ, ಇನ್ನೂ ಆ, ಇದು ಮ್, ಇದೊಂದು ವಾರ ಆಗುತ್ತೆ ಆ, ಅಂತ ಬಂದರೆ ಒಂದು ವಾರ ಲೇಟ್ ಅಂತ ಹೇಳಿದ್ರು. ಆದರೆ ಈ ವಾರ ಲೆಕ್ಕ ತಗೊಂಡ್ರೆ ಕೂಡ ನಾವು ಎಕ್ಸ್ಟ್ರಾಕ್ಟ್ ಡೇಟ್ ಏನಿದ್ರೆ ಸ್ಯಾಟರ್ಡೆ, ಮಂಡೇ ಮತ್ತು ಸಂಡೇ, ಸಂಡೇ ಇಲ್ಲ ಮಂಡೇ ಈ ಥರ ಹೋಗ್ಬೋದು. ಬಟ್ ಏನೋ ಆ, ಮಾಹಿತಿ ಬಂದರೂ ಕೂಡ, ಅಂದರೆ ಬೋರ್ಡಿಂದ ಮಾಹಿತಿ ಏನೋ ಬಂದರೂ ಕೂಡ ನಿಮಗೆ ಅಂತ ಕೆಲಸವನ್ನು ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಬಟ್ ನೀವು ಕೇಳ್ತಾ ಇದ್ದೀರಾ, ನಾನು ಯಾವುದೋ ಒಂದು ವಿಡಿಯೋ ಮಾಡಿ ಹಾಕಿದ್ರು ಕೂಡ ನೀವು ಆ, ಕೆಳಗಡೆ ಕಮೆಂಟ್ ಬರ್ತಾ ಇರೋದು ಏನು ಅಂತಂದ್ರೆ, ಫಸ್ಟ್ ಸೆಕೆಂಡ್ ರಿಸಲ್ಟ್ ಯಾವಾಗ ಅಂತ ಸೆಕೆಂಡ್ ರಿಸಲ್ಟ್ ಕೇಳ್ತೀರಿ, ಒಬ್ಬರು ಒಬ್ಬರು ಫಸ್ಟ್ ರಿಸಲ್ಟನ್ನು ಕೇಳ್ತೀರಿ. ಅದಕ್ಕೆ ನಾನು ಇವತ್ತು ಕಾಲ್ ಮಾಡಿ ಕೇಳಿದಾಗ ಅವರು ಬೋನವರು ಬೋರ್ಡನ್ನು ಬೋರ್ಡ್ನವರು ಹೇಳಿರೋದು ಒಂದೇ, ಒಂದು ವಾರ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ ಅಷ್ಟೇ. ಮತ್ತೆ ಯಾವುದೇ ಥರ ಅಂತ ಮಾಹಿತಿ ಇಲ್ಲ. ಹಂಗೇನಾದರೂ ಮಾಹಿತಿ ಬಂದರೆ ನಿಮಗೆ ರಿಯಲ್ ಆಗಿ ವಿಡಿಯೋ ಮುಖಾಂತರ ತಿಳಿಸುತ್ತೇನೆ. Thank you so much. ನಮ್ಮ ಮ್, ನೋಡಿ, ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು. ಇನ್ನೂ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for.